ನೀವು ಸ್ಕೂಲ್ ಹುಡುಗಿಯಾಗೂ ಆ್ಯಪ್ಟ್ ಆಗ್ತೀರಾ ಮತ್ತು ಗೃಹಿಣಿಯಾಗೂ ಆ್ಯಪ್ಟ್ ಆಗ್ತೀರಾ. ಸೊ ಯಾವ ಥರ ಫಿಸಿಕ್ ಮೇಂಟೈನ್ ಮಾಡ್ತಿದ್ದೀರಾ ಅಂತ ನೀವು ಹೇಳ್ತಾ ಇದ್ರಿ. ಲೈಕ್ ನಾನು ಇನ್ನೂ ಸ್ಕೂಲ್ ಡೇಸ್ ಮುಗಿಸಿ ಒಂದು 3-4 ಹಂಗೆ ಹಾಗಿದ್ರೆ ನಿಶಾ ಅವ್ರಿಗೆ ಎಷ್ಟು ಏಜ್ ಈಗ ಅಂತ?
ನಾನು ಇನ್ಸ್ಟಾಗ್ರಾಮಲ್ಲೇ ಹೇಳ್ಕೊಂಬಿಟ್ಟಿದ್ದೀನಿ ನನಗೆ ಎಷ್ಟು ಏಜು ಅಂತ.
Okay.
And I am 25. Yeah, ಯಾರೂ ಏಜ್ ರಿವೀಲ್ ಮಾಡಲ್ಲ, ನಾನೇ ಮಾಡಿಬಿಟ್ಟಿದ್ದೀನಿ.
ಅಂದರೆ ನೀವು ಹಂಗಾದ್ರೆ ಮಾಡಲ್ಲ.
ಗೊತ್ತಿಲ್ಲ, ನಂಗೆ ಅದನ್ನ I don't believe in such things, but yeah.
ಹಾಗಿದ್ರೆ ನೀವು 20 ಇಯರ್ಸಲ್ಲೂ ಸ್ಕೂಲ್ಗೆ ಹೋಗ್ತಿದ್ರಾ? ನಾವೆಲ್ಲ 15 ಇಯರ್ಸ್ಗೆ ಮುಗಿಸ್ಬಿಟ್ಟಿದ್ದೀವಿ.
ಹಾಂ, ಬಟ್ ಈ ಚಿತ್ರ ಆಗಿದ್ದು ಆಗ ಅಲ್ಲ, ಸೊ ಹಾಗಾಗಿ after a long years release ಆಗ್ತಾ ಇರೋದು. ಮೋಸ್ಟ್ ಅವೇಟೆಡ್ ಪ್ರಾಜೆಕ್ಟ್ ಇದೆ ಎಲ್ಲರಿಗೂ, ಇಡೀ ತಂಡಕ್ಕೇ.
ಸೊ ಈಗ Andondittiukala ಟೈಟಲ್ಲು. ಸೊ ನಿಶಾ ಅವ್ರಿಗೆ ಏನಾದರೂ ದೇವ್ರು ಬಂದು ವರ ಕೊಟ್ಟರೆ ನೀನು ಯಾವ ಕಾಲಕ್ಕೆ ಬೇಕಾದರೂ ಹೋಗು ಅಂತ ಹೇಳಿದ್ರೆ ಯಾವ ಕಾಲಕ್ಕೆ ಹೋಗೋದಕ್ಕೆ ಇಷ್ಟಪಡ್ತೀರಾ, ಯಾಕೆ ಅಂತ?
We at East Point Group of Institutions offer a wide range of courses that provide limitless opportunities, building skills
Over 2 decades.
ನಾನು ಈ ಕಾಲದಲ್ಲೇ ಇರೋಕ್ಕೆ ಇಷ್ಟಪಡ್ತೀನಿ. ನಂಗೆ ಚೆನ್ನಾಗಿದೆ ಈ ಕಾಲ.
ಓಕೆ.
ನಂಗೆ ಗೊತ್ತಿಲ್ಲ ಆಗಿನ ಕಾಲ ಹೆಂಗಿತ್ತೋ ಏನೋ ಅಂತ, ಬಟ್ ಇಲ್ಲಿರೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಜನರ ಪ್ರೀತಿ ಸಿಗ್ತಾ ಇದೆ, ಸೊ ನಂಗೆ ಈಗಿನ ಕಾಲನೇ ಇಷ್ಟ ನನಗೆ.
ಇಲ್ಲಂತೂ ವಿನಯ್ ಅವ್ರನ್ನ ಬೀಳಿಸ್ಬಿಟ್ಟಿದ್ದೀರಾ ಲವ್ವಲ್ಲಿ, ಓಕೆನಾ?
ಹ್ಞೂ ಹ್ಞೂ
ಅಣ್ಣಯ್ಯನಲ್ಲಿ ಇನ್ನೂ ಟ್ರೈ ಮಾಡ್ತಾ ಇದ್ದೀರಾ ನಿಮ್ಮ ಶಿವನ ಬೀಳ್ಸೋದಕ್ಕೆ.
ಇಲ್ಲ, ಆಯಿತು ಆಲ್ರೆಡಿ.
ಬಿದ್ದಿದ್ದಾರೆ ಅಂದರೆ ಇನ್ನು ಸ್ವಲ್ಪ ಲೈಕ್ ಗಂಡ ಹೆಂಡತಿ ಅಂತಂದರೆ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಜನ? ಇನ್ನೂ ನಿಮ್ಮದು ಇದರಲ್ಲೇ ಇದೆ, ಅಂದರೆ ರೊಮ್ಯಾನ್ಸಿಂಗಲ್ಲೇ ಇದೆ. ಸೊ ಇನ್ನು ಮಗು ಆ ಥರದ್ದೆಲ್ಲ ಇನ್ನೂ ಇಲ್ಲ. ಸೊ ನಾನು ಆ ಥರ ಕೇಳ್ತಾ ಇರೋದು, ನಾನು ಇಲ್ಲಿ ವರ್ಡ್ಸ್ ಹೇಳೋದಕ್ಕಾಗೋದಿಲ್ಲ. ಸೊ ಆ ಥರ ಯಾವಾಗ ಚಾನ್ಸಸ್ ಇರುತ್ತೆ? ಇನ್ನೂ ಡ್ಯಾನ್ಸ್ ಮಾಡ್ತಾ ಇದ್ದೀರಾ ಇಬ್ರು?
<laughs> ಅಯ್ಯೋ ಬೇಡಪ್ಪ, ನಮಗೆ ನಮ್ಮ ಮಕ್ಕಳು ಅಂತ ನಾವು ಅಂದ್ಕೊಂಬಿಟ್ಟಿದ್ದೀವಿ ನಮ್ಮ ನಾದ್ನೀರ್ನೇ ಅಂತ.
ಓಕೆ.
ಸೊ ಇಲ್ಲ, ಅಂದರೆ ಏನು ಹೇಳಲಿ, ನಿಮ್ಮ ಕ್ವಶನ್ಗೆ ಆನ್ಸರ್ ಏನು ಹೇಳಬೇಕು?
ಲೈಕ್ ಅಂದರೆ ಈಗ ಇನ್ನೂ ಏನಾದರೂ ಅಡೆತಡೆಗಳು ಬರ್ಬೋದಲ್ವಾ?
<laughs>
ನೀವು ನಿಮ್ಮಪ್ಪ ಬೇರೆ ನಿಮ್ಮನ್ನು ತಡೀತಿರ್ತಾರೆ ಎಲ್ಲದಕ್ಕೂ. ಸೊ ನನಗೆ ಯಾಕೋ ಎಲ್ಲೋ ಒಂದು ಟ್ವಿಸ್ಟ್ ಬರುತ್ತೆ ಅಂತ ಅನ್ಸುತ್ತೆ.
ಏನು ಅಡೆತಡೆ ಬಂದರೂ, ಹಾಂ, ಅಲ್ಲ ಅದು ಬರ್ತಾನೆ ಇರುತ್ತೆ, ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಬಟ್ ಅದೇ ಏನೇ ಅಡೆತಡೆ ಬಂದರೂ ನಾನಿದ್ದೀನಿ ಫೇಸ್ ಮಾಡೋಕ್ಕೆ, ನಾವಿದ್ದೀವಿ ಫೇಸ್ ಮಾಡೋಕ್ಕೆ. ಸೊ ನೋಡ್ಕೊಳ್ಳೋಣ ಏನೇ ಆದರೂ ಅಂತ.
ಸೊ ಯಾವ ಥರ ಎರಡೂ ಅಂದರೆ ತೆಲುಗುನಲ್ಲೂ ಬ್ಯುಸಿಯಾಗಿರ್ತೀರ, ಇಲ್ಲೂ ಬ್ಯುಸಿಯಾಗಿರ್ತೀರ, ಯಾವ ಥರ ಎಲ್ಲವನ್ನು ಬ್ಯಾಲೆನ್ಸ್ ಮಾಡ್ತಾರೆ ನಿಶಾ ಅಂತ? ಮತ್ತು ಇಲ್ಲಿ ಬಿಗ್ ಸ್ಕ್ರೀನಲ್ಲೂ ಕಾಣಿಸ್ಕೊಳ್ತಿದ್ದೀರಾ, ಯಾವ ಥರ ಬ್ಯಾಲೆನ್ಸ್ ಮಾಡ್ತೀರಾ?
ಅಯ್ಯೋ ಎಲ್ಲ ಒಟ್ಟೊಟ್ಟಿಗೆ. ಇದು ಈ Andondittiukala ಪ್ರಾಜೆಕ್ಟ್ ಮಾಡುವಾಗಲೂ ಅಷ್ಟೇ, Movie shoot, I mean ಇದು ಸಾಂಗ್ ಶೂಟ್ ಮುಗಿಸ್ಕೊಂಡು ನನಗೆ ಎರಡೆರಡು ದಿನಕ್ಕಷ್ಟೇ ಬರೋಕ್ಕಾಗ್ತಿದ್ದಿದ್ದಲ್ಲ. ಸೊ 2 ದಿನಕ್ಕೆ ಈ ಸಾಂಗ್ ಶೂಟ್ ಮುಗಿಸಿ ನಾನು ಟ್ರಾವೆಲ್ ಮಾಡಿ ಬೆಳಿಗ್ಗೆ, ಅದು ಅಲ್ಲಿಂದ ಫ್ಲೈಟ್ಸ್ ಇಲ್ವಲ್ಲ, ಸೊ ಬೆಳಿಗ್ಗೆ ಹೋಗಿ ಟ್ರಾವೆಲ್ ಮಾಡಿ ನೈಟೆಲ್ಲ ಟ್ರಾವೆಲ್ ಮಾಡಿ ಬೆಳಿಗ್ಗೆ ಅಲ್ಲಿ ರೀಚ್ ಆಗಿ ಬೆಳಿಗ್ಗೆ 6 o'clock flight ಹತ್ಕೊಂಡು ಅಲ್ಲಿಗೆ ಹೋಗಿ ಅಲ್ಲಿಂದ ಒಂದಿನಕ್ಕೆ ಶೂಟ್ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಬಂದು ಇಲ್ಲಿ ಬೆಂಗಳೂರು. ಸೊ ಈ ಥರ ಆಗ್ತಿತ್ತು ಶಿಫ್ಟ್. ಸೊ ನಿದ್ದೆ ಇರ್ತಾ ಇರಲಿಲ್ಲ. ಬಟ್ ನನಗೆ ಹಾಗೆ ವರ್ಕ್ ಮಾಡೋಕ್ಕೆ ಖುಷಿನೇ. <laughs>
ಅದಕ್ಕೆ ನಿಮ್ಮನ್ನ TRP queen ಅಂತ ಅಂದಿದ್ದು. ಈಗ ಎಲ್ಲರೂ ರಶ್ಮಿಕಾನ ಹೊಗಳ್ತಿದ್ದಾರೆ ಈ ಥರ. ಅಂದರೆ ಈಗ ನೋಡಿದ್ರೆ ಇಲ್ಲಿರ್ತಾರೆ ಸೆಟ್ಟಲ್ಲಿ, ನೆಕ್ಸ್ಟ್ ನೋಡಿದ್ರೆ ಬೇರೆ ಸೆಟ್ಟಲ್ಲಿ ಇರ್ತಾರೆ, ಆದರೆ ಬರ್ತಾರೆ, ತುಂಬ ಡೆಡಿಕೇಟೆಡ್ಡು ಅಂತ. ನನಗೆ ಸೀರಿಯಲಲ್ಲಿ ನೋಡಿದಾಗ ನಿಮ್ಮನ್ನ ಆ ಥರ ಕಾಣ್ತೀರಾ ನೀವು?
ಹೌದು. ನನಗೆ ನಾನು ಯಾವಾಗಲೂ ಈ ಥರ ಬ್ಯುಸಿಯಾಗಿರೋದಕ್ಕೆ ಇಷ್ಟ. ನಂಗೆ ಫ್ರೀಯಾಗಿ ಕೂತ್ಕೊಳ್ಳೋಕ್ಕಾಗೋದೇ ಇಲ್ಲ. ಏನಾದರೂ ಕೆಲಸ ಹುಡ್ಕೊಂಡು ಏನಾದರೂ ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಹಾಗೇನೆ ಈಗಲೂ ಅಷ್ಟೇ, ನಾನು ಸುಮ್ಮನೆ ಕೂರಕ್ಕೆ ಈಗ ಇಷ್ಟು ಅಣ್ಣಯ್ಯನಲ್ಲಿ ಸ್ವಲ್ಪ ರಜಾ, ಒಂದು 2 ದಿನ ರಜೆ ಶುರು ಆಗ್ತಿದ್ದಂಗೆ 2 ದಿನ ರಜೆ ಇದೆ, ನಾನು ಮನೇಲಿದ್ದೀನಿ, ಏನೋ ಮನೇಲಿ ಇರಬಾರ್ದು, ಮನೇಲಿ ಇರಬಾರ್ದು, ಏನಾದ್ರು ಮಾಡ್ಬೇಕು ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಇವಾಗಲೂ ಯೋಚನೆ ಮಾಡ್ತಾ ಇರ್ತೀನಿ, ಯಾವಾಗಲೂ ಕೆಲಸ ಇದೆ. ಸೊ ಖುಷಿ ಇದೆ.
ಜೊತೆಗೆ ನಿಮ್ಮದು ದುಲ್ಕರ್ದೊಂದು ವಿಡಿಯೋ ನೋಡಿದ್ದೆ, ಅಂದರೆ ನೀವು ಹಾಡು ಹೇಳ್ತೀರಾ, ಅವ್ರು ತುಂಬ ಇಷ್ಟಪಡ್ತಾರೆ. ಸೊ ಆ ಮೂಮೆಂಟ್ ಬಗ್ಗೆ ಹೇಳೋದಾದ್ರೆ ನಿಶಾ, ಯಾಕಂದರೆ ದುಲ್ಕರ್ ಅಂತಂದರೆ ಎಲ್ಲರೂ ಫೇವ್ರೇಟು.
ಹೌದು, ನನ್ನ ಫೇವ್ರೇಟ್ ಫಸ್ಟು.
Okay.
<laughs> ಹಾಂ, ಇಲ್ಲ, ತುಂಬ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿದ್ದು ಅಷ್ಟೇ. Such a sweet heart. ನಾನು ಅವ್ರ ಮುಂದೆ ಹಾಡು ಹಾಡಿದ್ದು ಇನ್ನೂ ಖುಷಿ ಆಯಿತು. So it was ಏನೋ ಫನ್ ಮೂಮೆಂಟ್ ಅಂತಾರಲ್ಲ, ಆ ಥರ ಹಿಂಗೆ ತುಂಬ ಖುಷಿಯಾಗಿತ್ತು.
So finally in 29th release ಆಗ್ತಾ ಇದೆ ಸಿನಿಮಾ.
<laughs>
ಮೇ ಬಿ ನೀವು ವೆಯ್ಟ್ ಮಾಡ್ತಿರ್ತೀರಾ ಅಂತ ಅನ್ಸುತ್ತೆ ಈ ಸಿನಿಮಾಗೆ. ಸೊ ಇದೆಲ್ಲದ್ರ ನಡುವೆ ನಿಮಗೆ ಕನ್ನಡಿಗರಿಂದ ತುಂಬಾ ಪ್ರೀತಿ ಸಿಗ್ತಿದೆ, ಸ್ಪೆಷಲಿ ಈ ಸೀರಿಯಲ್ ಹೀರೋಯಿನ್ಸ್ ಅಂತ ಅಂದಾಗ ನಿಮ್ಗೆ ಜಾಸ್ತಿನೇ ಸಿಗ್ತಿದೆ.
ಹೌದು.
ಸೊ ಅದ್ರ ಬಗ್ಗೆ ಓವರಾಲ್ ಆಗಿ ಹೇಳಬೇಕು ಅಂತಂದರೆ ಏನು ಹೇಳ್ತೀರಾ?
ಏನಿಲ್ಲ, ತುಂಬಾ ಖುಷಿಯಾಗುತ್ತೆ. ನಾನು ಶುರುನಲ್ಲೇ ಹೇಳ್ದಂಗೆ ಯಾವಾಗಲೂ ನಾನು ಥ್ಯಾಂಕ್ಫುಲ್ ಆಗಿರ್ತೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಾನು ಮಾಡಿರೋ ಎಲ್ಲ ಕೆಲಸಗಳಲ್ಲೂ ಇದೆ. ಅದನ್ನು ನಾನು ನೋಡ್ತಿರ್ತೀನಿ ಪ್ರತಿದಿನ, ಪ್ರತಿನಿತ್ಯ. ಸೊ ತುಂಬ ಖುಷಿಯಾಗುತ್ತೆ. ಈ ಒಂದು ತುಂಬ ಕನಸಿನ ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು ಇಡೀ ತಂಡಕ್ಕೇನೆ. ಸೊ ಈ Andondittiukala ಚಿತ್ರನ ಈ ಆಗಸ್ಟ್ 29 ಅಂತ ಅನೌನ್ಸ್ ಮಾಡಿದ್ರು. ಸೊ ಅವತ್ತು Release ಆಗುತ್ತೆ, ನೀವೆಲ್ಲರೂ ನೋಡಿ ಅಷ್ಟೇ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಅದಕ್ಕಿಂತ ಮುಂಚೆ ಫಸ್ಟ್ ಕೆಲಸ, ಈಗ ನನ್ನ ಸಾಂಗ್ ಬಿಡುಗಡೆ ಆಗಿದೆ, ಅರೆರೆ ಯಾರೋ ಇವಳು ಅಂತ. ಈ ಸಾಂಗ್ನ ನೋಡಿ ಎಲ್ಲರೂ ಅದಕ್ಕೆ ಆದಷ್ಟು ರೀಲ್ಸ್ ಮಾಡಿ, ನಿಮ್ಗೆ ಇಷ್ಟ ಆಗೋ ಥರ ವೀಡಿಯೋಸ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಾಕಷ್ಟು ರೀಚ್ ಬರಲಿ ಈ ಸಾಂಗಿಗೂ ಕೂಡ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. Thank you.
Thank you so much, ಒಳ್ಳೇದಾಗಲಿ ನಿಮಗೆ.
Thank you.
Thank you. So ನೋಡಿದ್ರಲ್ಲ, ಇದಿಷ್ಟು Nisha Ravikrishnan ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಮಂಗಳರಾಜ್ ಗೋಪಾಲ್, TV9 Bengaluru.